ಚಿನ್ನದ ಅಂಗಡಿಗಳಲ್ಲಿ ನೋಡಿ, ಸಾಗುವಾನಿ ಪೆಟ್ಟಿಗೆ ಆವಾಗ ನಿಮಗೆ ಚಿನ್ನ ಕೊಡುವಾಗ
ಎಷ್ಟು ಚಿನ್ನ ಇಟ್ಟಿದ್ದೀರಾ ಸರ್? ಹಾಂ, ಇವಾಗೆಲ್ಲ ಪರ್ಸ್
ಯಾರೂ ನೋಡಲಿಕ್ಕೆ ಸಾಧ್ಯ ಇಲ್ಲ. ಹುಣಸೆ ಮರದ ಗಾಣ. ಹ್ಞೂ
ಎಲ್ಲಿದ್ದಿದ್ದು ಸರ್? ಹೇಗೆ ಸರ್ ಇದು? ಹಾಂ,
ನಾವು ಇನ್ನೊಂದು ಮನೆಗೆ ಹೋಗುವಾಗ ಒಂದು ಮನೆ ಹಿಂದೆ ಹಿಂದೆಲ್ಲೇ ಹೋಗಬೇಕು. ಅದು ಕೊಡೆ ರಿಪೇರಿ.
ಕೊಡೆ, ಹಾಂ ಕೊಡೆ ರಿಪೇರಿ.
ಹಾಂ ಹ್ಞೂ ಇದು ಗಡಿಯಾರ ರಿಪೇರಿ.
ಓ, ಅವಾಗ ಮಾರುಕಟ್ಟೆ ಹೆಂಗಿತ್ತು ಅಂತೆಲ್ಲ ಹೇಳಿ.
ಸಿಲ್ಕೆಲ್ಲ ಇದುವೆ ಕಲರ್ ಕಲರ್ ಎಲ್ಲ ಉಂಟಲ್ಲ, ಅದು ಸಿಲ್ಕ್ ಬಳೆ ಬಳೆಗಳು.
ಹಾಂ ಹಾಂ
ಇದು ಸ್ಟವ್ ರಿಪೇರಿ.
ಹ್ಞೂ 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 ಓ, ಅವಾಗ ಸಿಲಿಂಡ್ ಎಂತ ಸೀಮೆಣ್ಣೆ ಸ್ಟವ್.
ಸೀಮೆಎಣ್ಣೆ ಸ್ಟವ್ಗಳು.
ಹಾಂ, ಇದು ಆಯುರ್ವೇದನಾ?
ಇದು ಆಯುರ್ವೇದ. ಹಾಂ
ಓಕೆ, ಕಂಪ್ಲೀಟ್ ಮದ್ದು ಔಷ ಇದು ಮೆಡಿ ಮೆಡಿಕಲ್.
ಹಾಂ ಇದು ಮೆಡಿ ಮೆಡಿಕಲ್.
ಹಾಂ, ಪಕ್ಕ ಪಕ್ಕದಲ್ಲೇ cutting shop ನೋಡು.
ಇದು ಸೈಕಲ್ ರಿಪೇರಿ. ಹಾಂ, ಇದು barber shop, cutting ಶಾಪ್ಗಳು. ಪೆಟ್ರೋಮ್ಯಾಕ್ಸ್ ಮದುವೆ ಮದುವೆ ಮನೆಗಳಿಗೆ ಬಾಡಿಗೆ ಕೊಡುವಂಥ ಲೈಟುಗಳು.
ಓ ಓಕೆ, ಹಾಂ, ಎಲ್ಲ ಜಗ ಜಗ.
ಹ್ಞೂ ಅಂದರೆ ಈ ಲೈಟುಗಳು ಕೊಟ್ಟರಂತೆ ಇದು ಹಾಕಿದರೆ ಆಗಿನ ಕಾಲದಲ್ಲಿ ಅವನು ಶ್ರೀಮಂತ ಅಂತೇಳಿ ಅರ್ಥ.
ಹಾಂ, ಸ್ಕೂಲಾ?
ಹಾಂ, ನಮ್ಮಲ್ಲಿದ್ದದ್ದು ಗುರುಕುಲ.
ಹಾಂ
ಬೇಸಲ್ನವರು ಬಂದು ಇಲ್ಲಿ ಶಾಲೆ ಸ್ಟಾರ್ಟ್ ಮಾಡಿದ್ದು ನಮ್ಮ ಭಾರತದಲ್ಲಿ.
ಹ್ಞೂ
ನಾವು ತಿರುಗಿಸುವಾಗ ಸಾಧಾರಣ ಒಂದು ಇಪ್ಪತ್ತೈದು ಬಾರಿ ತಿರುಗಿಸ್ಬೇಕು ಅದು ತೆಗಿಲಿಬೇಕಾದ್ರೆ.
ಅಯ್ಯೋ, ಇಪ್ಪತ್ತೈದು ಬಾರಿ.
ಕಳ್ಳನಿಗೆ ಸಾಧ್ಯವೇ ಇಲ್ಲ ಅದು. ಅದನ್ನು ಶೆಣೈರು ಬಂದು ತಂದು ಇಲ್ಲಿಟ್ಟಿದ್ದಾರೆ.
ಓಕೆ, ಎಲ್ಲಿ ಸಿಕ್ಕಿದ್ದು ಸರ್ ಅದು?
ಅದು ಕಾರ್ಕಳ ಆಚೆ.
ಈಚೆ ತುಂಬ ಜೈನ ರಾಣಿಯರು ರಾಜರೆಲ್ಲ ಆಳ್ವಿಕೆ ಮಾಡಿದ್ರಲ್ಲ.
ಹಾಂ ಹ್ಞೂ ಇದು ಲೇನ್ಸ್ ಬೈ ಲೇನ್ಸ್ ಅಂಗಡಿಗಳನ್ನು ಇಲ್ಲಿ ಶೆಣೈರು ಸಣ್ಣದು ಮಾಡಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ಭಾಗದ ಅಂಗಡಿಗಳಲ್ಲಿ ಹೇಗೆ ಹಾಂ ಹೇಗೆ ಇರ್ತಿತ್ತು ಅಂತೇಳಿ.
ಸರ್ ಸ್ಲಿಪ್ಪರ್
ಇದು ಇದು ಚಪ್ಪಲ್ ರಿಪೇರಿ.
ಹೇಗೆ ತಯಾರು ಮಾಡ್ತಾಯಿದ್ರು ಸರ್ ಅವಾಗಿನ ಕಾಲ? ರಿಪೇರಿ ಮಾಡೋದು ಸರ್, ಅದು ಕಂಪ್ಲೀಟಾಗಿ ಕವರ್ ಆಗಿದ್ದಿಲ್ಲ ಮರದ್ದು.
ಹಾಂ, ಅದು ಅದರ ಇದು ಸೈಜ್ಗಳು ನಿಮ್ಮ ಕಾಲಿಗೆ ಇಷ್ಟೇ ಸೈಜ್ ಬೇಕಂತೇಳಿ ಇರ್ತದಲ್ಲ, ಅದರ ಸೈಜ್ ಪ್ರಕಾರ ಮಾಡುವಂಥದ್ದು.
ಹಾಂ, ಓಕೆ. ಓ, ಅವಾಗ ಮಾರುಕಟ್ಟೆ ಹೆಂಗಿತ್ತು ಅಂತೆಲ್ಲ ಹೇಳಿ.
ಹ್ಞೂ ಇದು ಶೆಣ್ ಶೆಣೈರು ಹಾಕ್ತಿದ್ದ ಚಪ್ಪಲ್.
ಓಹ್,
ಇಲ್ಲಿ ಅವರು ಇದೇ ಚಪ್ಪಲ್ ಹಾಕ್ತಿದ್ರು.
ಯಾವಾಗ್ಲೂ ಹಾಗಾಗಿ ಅದನ್ನು ಮ್ಯೂಸಿಯಮಲ್ಲಿ ಇಟ್ಟಿದ್ದೀರಾ?
ಹ್ಞೂ ಹ್ಞೂ ಇದು ಸ್ಟವ್ ರಿಪೇರಿ.
ಹ್ಞೂ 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 ಓ, ಅವಾಗ ಸಿಲಿಂಡ್ ಎಂತ ಸೀಮೆಣ್ಣೆ ಸ್ಟವ್.
ಸೀಮೆಎಣ್ಣೆ ಸ್ಟವ್ಗಳು.
ಹಾಂ, ಇದು ಆಯುರ್ವೇದನಾ?
ಇದು ಆಯುರ್ವೇದ. ಹಾಂ
ಓಕೆ, ಕಂಪ್ಲೀಟ್ ಮದ್ದು ಔಷ ಇದು ಮೆಡಿ ಮೆಡಿಕಲ್.
ಹಾಂ ಇದು ಮೆಡಿ ಮೆಡಿಕಲ್.
ಹಾಂ, ಪಕ್ಕ ಪಕ್ಕದಲ್ಲೇ cutting shop ನೋಡ್ಬೋದು.
ಇದು ಸೈಕಲ್ ರಿಪೇರಿ. ಹಾಂ, ಇದು barber shop, cutting ಶಾಪ್ಗಳು. ಹಾಗೆಯೇ ಚೇರ್ ಸಹ ನೋಡ್ಬೋದು ನೋಡಿ, ರೊಟೇಟ್ ಚೇರ್ಗಳು.
ರೊಟೇಟ್ ಆಗುತ್ತಾ ಸರ್? ನಂಗೆ ಕೊಟ್ಬಿಡಿ ಸರ್ ಇದನ್ನು, ನಾನು ಎಂಥದ್ದು ನಮ್ಮ ಸಿಸ್ಟಮ್ ಯೂಸ್ ಮಾಡ್ಬೋದು, ರೊಟೇಟ್ ಆಗುತ್ತಲ್ಲ ಸರ್ ಹಂಗಾಗಿ.
ಹ್ಞೂ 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 ಇದು ಟೈಪ್ ರೈಟಿಂಗ್ ಮತ್ತು ಸೈಕ್ಲೋ ಸ್ಟೈಲ್ ಮಿಷಿನ್, ಆಗಿನ ಜೆರಾಕ್ಸ್.
ಹಾಂ,
ಇದು ಸೈಕ್ಲೋ ಸ್ಟೈಲ್.
ಓ, ಅವಾಗ ಈ ರೀತಿ ಜೆರಾಕ್ಸ್ ಮಷೀನ್ ಇತ್ತು.
ಹಾಂ, ಜೆರಾಕ್ಸ್ಗಳು ಅಂದರೆ ಅದಕ್ಕೆ ಇದನ್ನು ಆ ಅಕ್ಷರಗಳನ್ನು ಸೆಟ್ಟು ಮಾಡಿ ಅದಕ್ಕೆ ಇಟ್ಟು ಬಿಡ್ತಾರೆ.
ಹ್ಞೂ
ಮತ್ತು ನಿಮಗೆ ಬೇಕಾದಾಗೆ ಶೀಟ್ ತೆಗೆಯುವಂಥದ್ದು.
ಹ್ಞೂ ಹ್ಞೂ ಮತ್ತು ಇದೆಲ್ಲ ಟೈಪಿಂಗ್.
ಸೈಕ್ಲ ಟೈಪ್ ರೈಟಿಂಗ್. ಹಾಂ
ಓಕೆ, ಅದರಲ್ಲೂ ಕೂಡ ಬೇರೆ ಬೇರೆ ಮಾಡೆಲ್ದಿದೆ.
ಹಾಂ ಅದು ಸೈ ಅದು ಸಹ ಸೈಕ್ಲೋ ಸೈಕ್ಲೋ ಸ್ಟೈಲ್.
ಓಕೆ, ಇದೆಲ್ಲ ನಮಗೆ ಈ ಥರ ನಿತ್ತ ಅನಿಸುತ್ತೆ ಇವಾಗೆಲ್ಲ ನೋಡಿದರೆ, ಡಿಜಿಟಲ್ ಎಲ್ಲ ಬಂದಿದೆಯಲ್ಲ.
ಹಾಂ, ಇದು ಹಾಂ
ಏ
ಇದು ಸ್ವಿಂಗ್ ಮೆಷಿನ್.
ಟೈಲರಿಂಗು, ಫ್ಯಾಷನ್ ಡಿಸೈನರು.
ಹಾಂ, ಇದು ಪೆಟ್ರೋಮ್ಯಾಕ್ಸ್. ಪೆಟ್ರೋಮ್ಯಾಕ್ಸ್ ಮದುವೆ ಮದುವೆ ಮನೆಗಳಿಗೆ ಬಾಡಿಗೆ ಕೊಡುವಂಥ ಲೈಟುಗಳು.
ಓ ಓಕೆ, ಹಾಂ, ಎಲ್ಲ ಜಗ ಜಗ.
ಹ್ಞೂ ಅಂದರೆ ಈ ಲೈಟುಗಳು ಕೊಟ್ಟರಂತೆ ಇದು ಹಾಕಿದರೆ ಆಗಿನ ಕಾಲದಲ್ಲಿ ಅವನು ಶ್ರೀಮಂತ ಅಂತೇಳಿ ಅರ್ಥ.
ಹಾಂ, ಸಾಮಾನ್ಯವ್ರು ಆಗ್ತಾ ಇರ್ಲಿಲ್ಲ, ಶ್ರೀಮಂತರು ಮಾತ್ರ ಇದು ಮಾಡ್ತಾಯಿದ್ರು ಬಾಡಿಗೆ ತಗೊಬಂದು.
ಹಾಂ ಹಾಂ ಇದು ಕ್ಲೇ ಪ್ರಾಡಕ್ಟ್, ಕ್ಲೇ ಮಣ್ಣಿನ ಪಾತ್ರೆಗಳು ಪಾತ್ರೆಗಳು ಹಾಂ ಎಲ್ಲವ.
ಎಂತ? ಓ, ಮಣ್ಣಿನ ಪಾತ್ರೆ ಕಂಪ್ಲೀಟಲ್ಲಿ ನೋಡೋದು. ಅದು ದೊಡ್ಡ ದೊಡ್ಡದಿದೆಯಲ್ಲ ಕೆಳಗಡೆ, ಅದೆಂತ ಸರ್?
ಹೌದು, ಅದು ಇದು ಗಾರ್ಡನ್ಗೆ ಇಡುವಂಥದ್ದು, ಹಕ್ಕಿಗಳಿಗೆ ನೀರು ಕೊಡಲಿಕ್ಕೆಲ್ಲ.
ಹಾಂ, ಆ ರೀತಿಯಾಗಿ ಅಲಂಕಾರಿಕವಾಗೂ ಮಾಡಿದ್ದಾರೆ.
ಹ್ಞೂ ಮತ್ತು ಇದು ಹಾಂ ಇದು ಚಾರ್ಕೋಲ್ ಇಸ್ತ್ರಿ.
ಚಾರ್ಕೋಲ್ ಇಸ್ತ್ರಿನ ಹೇಗೆ ಮಾಡ್ತಿದ್ರು ಸರ್ ಚಾರ್ಕೋಲಲ್ಲಿ?
ಹಾಂ, ಅಂದರೆ ಇದರ ಒಳಗೆ ಇದರಲ್ಲಿ ಗೆಂಡೆ ಇಡ್ತಾರೆ, ಅದನ್ನು ಇದರ ಒಳಗೆ ಹಾಕುವಂಥದ್ದು, ಹಾಕಿ ಮತ್ತೆ ಇಸ್ತ್ರಿ ಹಾಕುವಂಥದ್ದು.
ಹಾಂ ಹಾಂ, ಓಕೆ. ಈ ಹೀಟು ಎಷ್ಟು ಗಂಟೆ ಇರುತ್ತೆ ಹಾಗಾದರೆ ಚಾರ್ಕೋಲ್ ಹಿಸ್ಟ್ರಿ?
ಅಂದರೆ ಅದಕ್ಕೆ ಚೇಂಜ್ ಮಾಡ್ತಾ ಇರ್ತಾನೆ ಅವನು.
ಚೇಂಜ್ ಮಾಡ್ತಾ ಇರ್ತಾರೆ.
ಹಾಂ, ಎಲ್ಲ ಚಾರ್ಕೋಲ್ ಇಸ್ತ್ರಿ ಎಲ್ಲ.
ಓ, ಅವಾಗಿಂದ ಇಸ್ತ್ರಿ ಅಂಗಡಿ ನೋಡಿ ಯಾವ ರೀತಿ ಇದೆ ಅಂತೆಲ್ಲ ಹೇಳಿ.
ಹಾಂ ಹ್ಞೂ ಇದು ಗಡಿಯಾರ ರಿಪೇರಿ.
ಗಡಿಯಾರ, ಹಳೆ ಕಾಲದ ಗಡಿಯಾರದ ಲೋಕಕ್ಕೆ ಬನ್ನಿ, ಯಾವ ರೀತಿ ಎಲ್ಲ ಗಡಿಯಾರಗಳಿದೆ ಅಂತ ನೋಡ್ಬೋದು.
ಹಾಂ ಹ್ಞೂ
ಕಬ್ಬಿಣದಿದೆ, ದೊಡ್ಡದಿದೆ, ಚಿಕ್ಕದಿದೆ ಸರ್. ಅವಾಗ ಜಾಸ್ತಿ ಗಂಟೆ ಬೆಲ್ಲೆಲ್ಲ ಇಂಡಿಕೇಟ್ ಮಾಡೋ ಅಂಥ ಗಡಿಯಾರಗಳಲ್ವ ಸರ್?
ಹಾಂ, ಗಡಿಯಾರಗಳೇ ಜಾಸ್ತಿ.
ಹಾಂ, ಟೈಮ್ ಇದೆ ಇವಾಗ ಒಂದು ಗಂಟೆ ಆಯಿತು, ಚೆಕ್ ಒನ್ ಒನ್ ಬೆಲ್ಲು, ಮೂರು ಗಂಟೆ ಆಯಿತು ಟಣ್ ಟಣ್ ಟಣ್.
ಹ್ಞೂ ಯ ಮೂರು ಮೂರು ಬೆ ಮೂರು ಬೆಲ್ಲುಗಳು ಹಾಗೆ.
ಓಕೆ, ಮನೇಲಿದ್ದವ್ರಿಗೆಲ್ಲರಿಗೂ ಗೊತ್ತಾಗೋದು.
ಹಾಂ, ಇದು ಬಳೆ ಅಂಗಡಿ,
ಓ, ಫ್ಯಾನ್ಸಿ ಸ್ಟೋರ್, ಫ್ಯಾನ್ಸಿ ಸ್ಟೋರ್. ಅವಾಗ ಬಳೆಗಳ್ದೆ, ಗಾಜಿನ ಬಳೆಗಳ್ದೆ ಸದ್ದಲ್ವಾ?
ಗಾಜಿನ ಬಳೆಗಳು. ಹಾಂ,
ಇವಾಗ ಅಂದರೆ ಪ್ಲಾಸ್ಟಿಕ್ ಬಳೆ, ಬೇರೆ ಬೇರೆ ರೀತಿಯಾದಂಥ ಬಳೆಗಳೆಲ್ಲ ನೋಡ್ತೀವಿ.
ಅದರಲ್ಲಿ ಸಹ ಸಿಲ್ಕ್ ಬಳೆಗಳು ಮತ್ತು ಗಚ್ಚು ಬಳೆಗಳು ಎರಡು ಉಂಟು.
ಓಕೆ, ಸಿಲ್ಕ್ ಅಂದರೆ ರೇಷ್ಮೆನಾ?
ಇದು ಸಿಲ್ಕ್, ಅದು ಗಚ್ಚು. ಹಾಂ, ಅದು ಗಚ್ಚು. ಆ ಗೋಲ್ಡನ್ ಇದು ಉಂಟಲ್ಲ, ಅದಕ್ಕೆ ಗಚ್ಚು ಬಳೆ ಅಂತ ಹೇಳುವ.
ಹಾಂ ಹಾಂ, ಸಿಲ್ಕ್ ಯಾವ ಕಲರ್ ಸರ್ ತೋರಿಸಿ.
ಇದು ಸಿಲ್ಕೆಲ್ಲ ಇದುವೆ, ಕಲರ್ ಕಲರ್ ಎಲ್ಲ ಉಂಟಲ್ಲ, ಅದು ಸಿಲ್ಕ್ ಬಳೆ ಬಳೆಗಳು.
ಹಾಂ ಹಾಂ, ಓಕೆ. ಅವಾಗ ಬಳೆ ಜಾತ್ರೆಗೆ ಹೋಗಿ ಅಥವಾ ಸಂತೆಗೆ ಹೋಗಿ ಬಳೆ ತಗೊಳೋದೇ ಒಂದು ಟ್ರೆಂಡು.
ಅದು ಗಚ್ಚು. ಹಾಂ, ಅಲ್ಲೇ ಇಟ್ಕೊಂಡು ಬರುವಂಥದ್ದು. ಹ್ಞೂ ಹಾಂ, ಇದು ಹಳೆಯ ಲಾಕ್ಸ್ಗಳು.
ಬಳೆ ತೊಡ್ಸೋರ್ಗೆ ಒಂದು ರೀತಿ ಹಬ್ಬ. ಬೀಗ ನಾವೆಲ್ಲ ಇದನ್ನೆಲ್ಲ ನೋಡಿದೀವಿ ಸರ್, ಈ ಥರದ್ದೆಲ್ಲ.
ಹಾಂ, ಬೀಗ ಅದರಲ್ಲಿ. ಹಾಂ
ಇದು ಯಾವ ಥರ ಸರ್ ಲಾಕು ಹಿಂಗೆ ರೌಂಡ್ ರೌಂಡ್ ಹೋಗಿದೆಯಲ್ಲ?
ಹಾಂ, ಅದು ನಾವು ತಿರುಗಿಸುವಾಗ ಸಾಧಾರಣ ಒಂದು ಇಪ್ಪತ್ತೈದು ಬಾರಿ ತಿರುಗಿಸ್ಬೇಕು ಅದು ತೆಗಿಲಿಬೇಕಾದ್ರೆ.
ಅಯ್ಯೋ, ಇಪ್ಪತ್ತೈದು ಬಾರಿ ಲಾಕೆ ಓಪನ್ ಆಗಲ್ಲ, ಡೋರೆ ಹಂಗಿರುತ್ತೆ.
ಕಳ್ಳನಿಗೆ ಸಾಧ್ಯವೇ ಇಲ್ಲ ಅದು ಒಡ್ಲಿಕ್ಕೆಲ್ಲ. ಹ್ಞೂ ಹಾಂ, ಇವನು ಈಗ ಈಗ ತಿರುಗಿಸಿ ತೆಗಿಬೇಕು.
ಇಪ್ಪತ್ತೈದು ಬಾರಿ ತಿರುಗಿಸ್ಬೇಕಾ ಸರ್ ಅದನ್ನ? ನೀವೆಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ, ತೆಗಿಯೋಕ್ಕಾಗ್ಲಿಲ್ಲ?
ಹ್ಞೂ ಮಾಡಿದ್ದೇವೆ ನಾವು. ಅದೇ ಆಗ್ತದೆ, ಅವನು ಬೀಗ ಇಲ್ಲದಿದ್ದರೆ ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ.
ಹಾಂ, ಸಾಮಾನ್ಯವಾಗಿ ಆ ಥರದ್ದು ಲಾಕರ್ ಎಲ್ಲ ಯಾರ ಮನೇಲಿ ಇರ್ತಾ ಇತ್ತು?
ಎಲ್ಲರೂ ಮುಂಚಿನ ಸಾಧಾರಣ ಒಂದು ಮನೆಯಲ್ಲಿ ಎಲ್ಲ ಮನೆಗಳಲ್ಲೂ ಲಾಕರ್ ಬೀಗ ಹಾಕ್ತಿದ್ರು.
ಬೀಗ ಓಕೆ, ಈ ಥರ ಇಪ್ಪತ್ತೈದು ಬಾರಿ ತಿರುಗಿಸೋಂಥದ್ದು
ಸ ಮುಂಚಿನ ಕಾಲದಲ್ಲಿ ಅದೇ ಲಾಕ ಲಾಕು ಬೀಗಗಳು ಎಲ್ಲ ಮನೆಗಳಿಗೆ.
ಓಕೆ. ಇದಾ ಇಪ್ಪತ್ತೈದು ಬಾರಿ ತಿರುಗಿಸೋಂಥದ್ದು?
ಒಂದು ಸಾಧಾರಣ ಇದೆಲ್ಲ ಇದೆಲ್ಲ ಒಂದು ಇಪ್ಪತ್ತೈದು ಬಾರಿ ತಿರುಗಿಸಿ ತೆಗಿಸಿ ತೆಗಿಬೇಕು.
ಬೇಡಪ್ಪ, ನಮಗಂತೂ ಇಲ್ಲ.
ಹ್ಞೂ
ಅದಕ್ಕೆ ಸೇಫ್ಟಿ ಇರ್ತಾ ಇತ್ತು.
ಹಾಂ ಹಾಂ, Gas light repair, photo frame.
ಇವಾಗ ಟಕ್ ಅಂತ ಒಂದು ಎರಡು. ಹ್ಞೂ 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 Photo frame ಅವಾಗ ಟ್ರೆಂಡ್ ಇತ್ತಲ್ಲ?
ಹಾಂ ಹಾಂ, ತುಂಬ ಟ್ರೆಂಡ್ ಇತ್ತಲ್ಲ ಫೋಟೋ ಫ್ರೇಮಿದ್ದು.
ಓಕೆ, ಅಂದರೆ ಫೋಟೋ ಇಟ್ಕೊಂಡವರೇ ಶ್ರೀಮಂತರು.
ಹಾಂ,
ಎಲ್ಲರ ಮನೇಲಿ ಎಲ್ಲಿ ಫೋಟೋಸ್ ಇತ್ತೆ?
ಏ
ಯಾರ ಮನೇಲಿ ಇರ್ತಾ ಇರ್ಲಿಲ್ಲ ಮುಂಚೆ.
ಹೌದು, ಆ ಒಂದು ಫೋಟೋ ತೆಗಿಬೇಕಾದ್ರೆ ಅವರು ಸಾಧಾರಣ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಹೋಗಬೇಕಾಗ್ತ ಆಗ್ತಿತ್ತು ಆವಾಗ.
ಸ್ಥಿತಿವಂತರ ಮನೇಲಿ ಫೋಟೋಸ್ ಇರ್ತಾ ಇತ್ತು. ಓಕೆ,
ಶೂ ಫೋ ಇದೆ ಇದೆ ಫೋಟೋ ಸ್ಟುಡಿಯೋಗೆ.
ಸ್ಟುಡಿಯೋ ಎಲ್ಲೇ ಇರ್ತಾ ಇರಲಿಲ್ಲ.
ಇದು ಚಿನ್ನ
ಮತ್ತು ಫೋಟೋ, ಕೆಲವೊಂದು ಫೋಟೋಸ್ಗಳು ನೋಡಿದರೆ ಬರೀ ಕ್ಲಿಕ್ ಮಾಡಿರೋದಲ್ಲ, ಏನೋ ಆರ್ಟ್ ವರ್ಕ್ದೆಲ್ಲ ಇದೆ.
ಆರ್ಟ್ ವರ್ಕ್ ಸಹ ಉಂಟು.
ಕೆಲವೊಂದೊಂದು ಚಾರ್ಕೋಲಲ್ಲೂ ಬರೆದಿದ್ದಾರೆ.
ಹಾಂ, ಇದು ಚಿನ್ನದ ಅಂಗಡಿ.
ವಾವ್, ಚಿನ್ನದ ಅಂಗಡಿ ನನಗೆ ಬೇಕಾಗಿರೋದು ಇದು.
ಹಾಂ, ಚಿನ್ನದ ಅಂಗಡಿಗಳಲ್ಲಿ ನೋಡಿ ಸಾಗುವಾನಿ ಪೆಟ್ಟಿಗೆ ಆವಾಗ ನಿಮಗೆ ಚಿನ್ನ ಕೊಡುವಾಗ
ಎಷ್ಟು ಚಿನ್ನ ಇಟ್ಟಿದ್ದೀರಾ ಸರ್? ಹಾಂ, ಇವಾಗೆಲ್ಲ ಪರ್ಸ್ ಥರ ಕೊಡ್ತಾರಲ್ಲ.
ಪರ್ಸ್ ಥರದ್ದು ನಾವು ಫೋಮಲ್ಲಿ ತಗೊಳ್ತೇವಲ್ಲ, ಆಗ ಸಾಗುವಾನಿ ಪೆಟ್ಟಿಗೆಗಳು.
ಹಾಂ, ಓಕೆ. ಹೇಗೆ ಸರ್ ಇದೆಲ್ಲ ಚಿನ್ನ ಮಾಡ್ತಾ ಇದ್ದಿದ್ದ, ತಯಾರು ಮಾಡೋದಕ್ಕೆ ಇಟ್ಟಿದ್ದ, ತೂಕ ಮಾಡೋದ?
ಚಿನ್ನ ಮಾಡುವಂಥದ್ದು ಅಂತ ಹೇಳಿದರೆ ತೂಕಲ್ಲ, ಇದರಲ್ಲಿ ಬೆಂಕಿ ಹಾಕಿಡ್ತಾರೆ, ಮತ್ತು ಅದನ್ನು ಬಿಸಿ ಮಾಡಲಿಕ್ಕೊಂದು ವಸ್ತು ಇರ್ತದೆ, ಇದರಲ್ಲಿ ಅದರಲ್ಲಿ ಬಡಿಯುವಂಥದ್ದು, ಅದರಲ್ಲಿ ಶೇಪ್ ಕೊಡುವಂಥದ್ದು.
ಹ್ಞೂ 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 ಓಕೆ. ಓ, ಆವಾಗ ಹಾಗೆ ಬಿಡೋದು.
ಹಾಂ, ಮತ್ತು ಅದರಲ್ಲಿ ಸೈಜುಗಳು ಇದರಲ್ಲಿ ಬರ್ತದೆ ನೋಡಿ, ಇದರಲ್ಲಿ ಹಾಕಿ ಅದು ಜಜ್ಜಲಿಕ್ಕೆಲ್ಲ ಅದಕ್ಕೆಲ್ಲ ಸಿಸ್ಟಮ್ಗಳುಂಟು.
ಹ್ಞೂ ಓಕೆ, ಎಲ್ಲ ಹ್ಯಾಂಡ್ ಹ್ಯಾಂಡ್ ಮೇಡು.
ಹ್ಞೂ, ಮ್ಯಾನ್ ಎಲ್ಲವೂ. ಹಾಂ,
ಎಷ್ಟು ಚೆನ್ನಾಗಿದೆ ಬಾಕ್ಸ್ಗಳೆಲ್ಲ, ಚಿನ್ನದ ಬಾಕ್ಸು.
ಹ್ಞೂ,
ವಾವ್.
ಇದು ಮೂರ್ತಿ ಕೆತ್ತನೆ.
ಓ, ಮೂರ್ತಿಗಳನ್ನ ಕೆತ್ತನೆ ಮಾಡೋದು
ಹಾಂ, ಇದು ಹಾಸಿಗೆ ರಿಪೇರಿ.
ಸರ್. ಅಲ್ಲಿ ಅದು ಇವಾಗ ಇಲ್ವೇ ಇಲ್ವಾ? ಛತ್ರಿ ರಿಪೇರಿ, ಕೊಡೆ, ಹಾಂ ಕೊಡೆ ರಿಪೇರಿ.
ಹಾಂ, ಅದು ಕೊಡೆ ರಿಪೇರಿ. ಹಾಂ, ಇದು ಮೂರ್ತಿ ಕೆತ್ತನೆ, ಇದು ಹಾಸಿಗೆ ರಿಪೇರಿ.
ಇಲ್ಲೆಂತ ಇಡ್ತಾ ಇದ್ರು ಇಷ್ಟು ದೊಡ್ಡದೆಂತ?
ಇದು ಹತ್ತಿ.
ಓಹ್, ಅವಾಗ ಹತ್ತಿದೆ ಅಲ್ವಾ ಎಲ್ಲ ಇದು ಮಾಡ್ತಾ ಇದ್ದಿದ್ದು.
ಹಾಂ, ಇದರಲ್ಲಿ ಅದನ್ನು ಸರಿ ಮಾಡುವಂಥದ್ದು.
ಓಕೆ ಓಕೆ.
ಇದರಲ್ಲಿ ಇದಕ್ಕೊಂದು ಸರಿಗೆ ಕಟ್ತಾರೆ, ಅದನ್ನು ಎಳೆದು ಎಳೆದು ಸರಿ ಮಾಡುವಂಥದ್ದು.
ಹ್ಞೂ ಹ್ಞೂ
ಇದೆಲ್ಲ ಅದಕ್ಕೆ ಹತ್ತಿಗೋಸ್ಕರ.
ಓಕೆ.
ಇದು ಕೈ ಮಗ್ಗ.
ಓ, ಕೈಮಗ್ಗದ್ದು ಬಟ್ಟೆಗಳನ್ನ ನೇಯ್ಗೆ ಮಾಡೋದು, ಪಂಚೆಗಳು, ಸೀರೆ, ರೇಷ್ಮೆ ಸೀರೆ ಎಲ್ಲನೂ ಕೂಡ ಕೈಮಗ್ಗದ್ದೆಲ್ಲ ವರ್ಕ್ ಎಲ್ಲ ತುಂಬ ಕಷ್ಟ ಅಲ್ಲ.
ಹಾಂ, ಬಟ್ಟೆ ನೆನೆಸುವಂಥದ್ದು. ಹ್ಞೂ, ಕಷ್ಟ.
ಅಂದರೆ ಒಂದು ಹಳೆ ಕಾಲದಲ್ಲಿ ನೂರು ವರ್ಷದ ಹಿಂದೆನಾ ಈ ಥರ ಕಾನ್ಸೆಪ್ಟ್ ಇತ್ತಾ?
ಹಾಂ, ನೂರಲ್ಲ, ಸಾಧಾರಣ ಒಂದು ಅರವತ್ತು ವರ್ಷದ ಹಿಂದೆ ಸಹ ಇತ್ತು.
ನೂರು ವರ್ಷದ ಇದೇ ರೀತಿ ಇದ್ದಿದ್ದು. ಅರವತ್ತು ವರ್ಷದ ಹಿಂದೆ ಮಾರುಕಟ್ಟೆ ಹೇಗಿತ್ತು ಅನ್ನೋದು ಒಂದು ಕಂಪ್ಲೀಟ್ ಗೊತ್ತಾಯ್ತು.
ಹ್ಞೂ, ಇದು ಕತ್ತರಿಸಾನೆ, ಶಾರ್ಪ್ ಶಾರ್ಪ್ ಮಾಡುವಂಥದ್ದು.
ಶಾರ್ಪ್ ಮಾಡ್ಕೊಡೋದು. Okay okay.
ಆವಾಗ ಮನೆ ಮನೆಗೆ ಬರ್ತಿದ್ರು.
ಹ್ಞೂ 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 ಹ್ಞೂ
ಇದು ಬೇಸಲ್ ಮಿಷನ್ ಎಲಿಮೆಂಟರಿ ಸ್ಕೂಲ್.
ಕೂಲಾ?
ಹಾಂ, ನಮ್ಮಲ್ಲಿದ್ದದ್ದು ಗುರುಕುಲ.
ಹಾಂ
ಬೇಸಲ್ನವರು ಬಂದು ಇಲ್ಲಿ ಶಾಲೆ ಸ್ಟಾರ್ಟ್ ಮಾಡಿದ್ದು ನಮ್ಮ ಭಾರತದಲ್ಲಿ.
ಹ್ಞೂ ಹ್ಞೂ
ಆವಾಗ ಇದೆಲ್ಲ ಮೆಡ್ರಾಸ್ ಪ್ರಾಂತ್ಯ ಆಗಿತ್ತು.
ಹ್ಞೂ
ನಾವು ಹೈಯರ್ ಎಜುಕೇಷನಿಗೂ ಮೆಡ್ರಾಸಿಗೆ ಹೋಗಬೇಕಿತ್ತು. ಹಾಗಾಗಿ ನಿಮಗೆ ಚಾರ್ಟೆಲ್ಲ ಇರುವಂಥದ್ದು ಮೆಡ್ರಾಸಲ್ಲಿ.
ಹ್ಞೂ ಓ, ಅವಾಗಿನ ಚಾರ್ಟು.
ಹಾಂ, ಚಾರ್ಟೆಲ್ಲ ಎಲ್ಲ ಮೆಡ್ರಾಸಲ್ಲಿ ಉಂಟು ಅಕ್ಷರಗಳು.
ಹ್ಞೂ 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 ಹ್ಞೂ
ಇದು ಬೆಂಚು ಕೂತ್ಕೊಳ್ಳಿಕ್ಕೆ.
ಇಷ್ಟು ಚಿಕ್ಕದು ಅವು ಸ್ಕೂಲ್ ಮಕ್ಕಳದಲ್ಲ.
ಹಾಂ ಹಾಂ
ಹಾಂ, ನಾವು ಕೆಳಗಡೆ ಕೂರ್ತಾ ಇದ್ದಿದ್ದು ಗುರುಕುಲದಲ್ಲಿ ಮುಂಚೆ ಎಲ್ಲ.
ಹಾಂ, ನಾವು ಅಂದರೆ ಸೆವೆಂತಿನ ಮೇಲೆ ಡೆಸ್ಕ್, ಸೆವೆಂತ್ ತನಕ ಸಹ ಬೆಂಚಲ್ಲಿ ಕೂತ್ಕೊಳ್ಬೇಕಿತ್ತು ಆವಾಗಿನ ಕಾಲದಲ್ಲಿ.
ಇವ್ರು ಬಂದಾದ ನಂತರ ಹ್ಞೂ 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 ಹೌದು. ಓಕೆ, ಮತ್ತು ಫಿಫ್ತ್ವರೆಗೂ ನೆಲದಲ್ಲೇ ಕುತ್ಕೊಬೇಕಿತ್ತು.
ಹಾಂ, ಹಾಗೆ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ನೆಲದಲ್ಲಿ, ಮತ್ತು ನಾಲ್ಕನೇ ಮೂರನೇ ನಾಲ್ಕನೇ ಕ್ಲಾಸ್ ನಂತರ ಬೆಂಚು, ಏಳನೇ ಕ್ಲಾಸಿಗೆ ಡೆಸ್ಕ್.
ಹೌದು, ಕರೆಕ್ಟ್. ನಮ್ಮ ನಮಗೂ ಸೇಮ್ ಸಿಸ್ಟಮ್ ಇತ್ತು ಸರ್.
ಹಾಂ, ಹಾಗೆ.
ಕೆಳಗಡೆ ಒಂದು ಹಾಂ, ಅದ್ರ ಮೇಲೆ ಕುತ್ಕೊಬೇಕಿತ್ತು ಐದನೇ ತರಗತಿವರೆಗೂ.
ಚದ್ದರ್ ಹ್ಞೂ
ಆರು ಏಳು ಈ ಥರದ್ದು ಬೆಂಚು.
ಬೆಂಚುಗಳು ಮತ್ತು ಡೆಸ್ಕ್,
ಎಂಟನೇ ತರಗತಿಗೆ ಡೆಸ್ಕು, ಅದರಲ್ಲೂ ಒಂದು ಡೆಸ್ಕಲ್ಲಿ ಆರು ಜನ ಏಳು ಜನ ಕಷ್ಟಪಟ್ಟು ಕೂತ್ಕೋಬೇಕಿತ್ತು.
ನಾಲ್ಕು ಆರು ಜನ ಏಳು ಜನ ಟಚ್ಚಾಗಿ ಕೂತ್ಕೊಳ್ಬೇಕು. ಅಂದರೆ ನಾವು ಶಾಲೆಗೆ ಹೋಗುವಾಗ ನಮ್ಮ ಕ್ಲಾ ಶಾಲೆಗಳಲ್ಲಿ ಏಳ್ನೂರು ಎಂಟುನೂರು ಜನ ಇದ್ದರು.
ಹ್ಞೂ,
ಕ್ಲಾಸಲ್ಲಿ ಸಾಧಾರಣ ಮೂವತ್ತೈದು ನಲ್ವತ್ತು ಜನಗಳು. ಈಗ ಶಾಲೆಯಲ್ಲಿರೋದು ಎಷ್ಟು ಕನ್ನಡ ಮಾಧ್ಯಮದಲ್ಲಿ?
ಹೌದು,
ಒಂದು ಹತ್ತು ಹನ್ನೆರಡು ಜನ ಇರುವಂಥದ್ದು.
ಹಾಂ ಹೌದು, ಅಷ್ಟಾದಾಗೆ.
ಇಡೀ ಶಾಲೆಯಲ್ಲಿ ಅರವತ್ತು ಎಪ್ಪತ್ತು ಜನ ಇರ್ತಾರೆ.
ಹಾಂ ಹಾಂ, ಅನಾಟಮಿ ಆಗಿರ್ಬೋದು, ಬಾಟ್ನಿ ಆಗಿರ್ಬೋದು, ಎಲ್ಲನೂ ನೋಡ್ಬೋದು ನಾವಿಲ್ಲಿ.
ಹ್ಞೂ
ಅವಾಗಲೇ ಈ ಥರ ಕಾನ್ಸೆಪ್ಟ್ ಎಲ್ಲ, ಮಾಡೆಲ್ ಎಲ್ಲ, ಟೀಚಿಂಗ್ ಗೈಡ್ ಎಲ್ಲ ಬಳಸ್ತಾ ಇದ್ರಾ ಎಜುಕೇಷನ್ ಸಿಸ್ಟಮ್ಗೆಲ್ಲ ಇಂಗ್ಲೀಷ್ನವರು?
ಹಾಂ ಇತ್ತಲ್ಲ. ಹಾಂ, ಎಲ್ಲ
ಅದೇ ಒಂದಂತ ಹೇಳಿದರೆ ಅವರು ಎಜುಕೇಷನ್ಗೆ ತುಂಬ ಒತ್ತು ಕೊಟ್ಟಿದ್ರಲ್ವಾ?
ಎಜುಕೇಷನ್ ಅಂತ ತಂದದ್ದು ಬೇಸೆಲ್ನವರೇ. ಬೇಸೆಲ್ ಶಾಲೆಯಲ್ಲ ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಬೇಸೆಲ್ನವರೇ.
ಹಾಂ ಹಾಂ ಹಾಂ, ಓಕೆ.
ಹ್ಞೂ
ಎಜುಕೇಷನ್ಗೆ ತುಂಬ ಪ್ರಾಮುಖ್ಯತೆ ಕೊಟ್ಟರು.
ಪ್ರಾಮುಖ್ಯ ಕೊಡ್ತಿದ್ರು.
ಮತ್ತು ಏನಂತ ಇಂಗ್ಲೀಷ್ ಶಿಕ್ಷಣ ವ್ಯವಸ್ಥೆನ ತಂದರು. ತುಂಬ ರೀತಿಯಾಗಿ ಮಾ ಅದೊಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಅದೇ ರೀತಿಯಾಗಿ.
ಹಾಂ, ಎನ್ ಬಂದದ್ದು ಅವರಿಂದಲೇ ಶಿಕ್ಷಣ.
ಹಾಂ ಹೌದು.
ನಮ್ಮಲ್ಲಿದ್ದದ್ದು ಗುರುಕುಲ.
ಹಾಂ, ಗುರು ಗುರುಕುಲ ಆದರೂ ಕೂಡ ಎಲ್ಲ ಕಲೀಲಿಕ್ಕೆ ಆಗ್ತಾ ಇರಲಿಲ್ಲ ಅವಾಗ.
ಹ್ಞೂ ಅಂದರೆ ಗುರುಕುಲದಲ್ಲಿ ನಿಮಗೆ ಇದನ್ನೆಲ್ಲ ಕಲಿಸ್ತಿರಲಿಲ್ಲ, ನಮ್ಮ ಸಂಸ್ಕೃತಿ ಬಗ್ಗೆ ನಾವು ಹೇಗೆ ಜೀವನ ನಡೆಸಬೇಕು, ಯಾ ಹೇಗೆ ಹೊಂದಾಣಿಕೆ ಇರಬೇಕು, ಅದನ್ನೆಲ್ಲ ಬಡಿಸ್ತಿದ್ರು.
ಹ್ಞೂ ಹ್ಞೂ ಓಕೆ, ನಮ್ಮದು ಹೊಂದಾಣಿಕೆ ಮತ್ತು ನಮ್ಮದು ಜೀವನದ ಬಗ್ಗೆ ಅಷ್ಟೇ.
ಹಾಂ ಹ್ಞೂ
ಅಲ್ಲ, ಒಂದು ರೀತಿಯಾಗಿ ಅದೇ ಚೆನ್ನಾಗಿತ್ತಂತ ಅನಿಸುತ್ತೆ ಸರ್.
ಒಳ್ಳೆಯದು.
ಈ ಬರೆಯೋದು ಇದೆಲ್ಲ ಪುಸ್ತಕದ ಬದನೆಕಾಯಿ ಅನಿಸುತ್ತೆ ಒಂದು ರೀತಿಯಾಗಿ.
ಹಾಂ, ಇದೆಲ್ಲ ಈಗ ಅಷ್ಟೇ ಬಸ್ ಪುಸ್ತಕದ ಬದನೆಕಾಯಿ.
ಹಾಂ ಹಾಂ,
ಇದು ಆಲೆ ಮನೆ, ಬೆಲ್ಲ ಮಾಡುವಂಥದ್ದು.
ಓಕೆ. ಹಾಂ ಹಾಂ, ಎಲ್ಲ ಭಾಗದಲ್ಲೂ ಸ್ವೀಟಿಗೆ ಬೆಲ್ಲನ ಉಪಯೋಗಿಸ್ತಾ ಇದ್ರಲ್ವಾ ಅವಾಗ?
ಹಾಂ, ಬೆಲ್ಲ. ಹಾಂ, ಇದರಲ್ಲಿ ಹಾಂ ಅದೊಂದು ನೋಡಿ, ಈ ಮಿಷನ್ ಯಾರೂ ನೋಡಲಿಕ್ಕೆ ಸಾಧ್ಯ ಇಲ್ಲ.
ಯಾವ ಭಾಗ ಆಗಿರ್ಬೋದು, ಕರಾವಳಿ ಆಗಿರ್ಬೋದು ಅಥವಾ ಬಯಲುಸೀಮೆ ಆಗಿರ್ಬೋದು.
ಹುಣಸೆ ಮರದ ಗಾಣ. ಹ್ಞೂ
ಎಲ್ಲಿದ್ದಿದ್ದು ಸರ್, ಹೇಗೆ ಸರ್ ಇದು?
ಇದು ಅವರು ಶೆಣೈಯರು ತಂದದಂಥದ್ದು.
ಹ್ಞೂ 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 ಹ್ಞೂ
ಅದು ಹುಣಸೆ ಮರದ ಗಾಣ. ಅದರ ನಂತರ ಬಂದದ್ದು ಕಿರ್ಲೋಸ್ಕರ್ ಮರದ ಗಾಣ.
ಫಸ್ಟು ಇದು. ಓಕೆ. ಹ್ಞೂ
ನಂತರ ಬಂದದ್ದು ಕಿರ್ಲೋಸ್ಕರ್.
ಓಕೆ, ಇದ್ರನ್ನ ಎತ್ತುಗಳಾರು.
ಅದಕ್ಕೆ ಎರಡು ಜೊತೆ ಎತ್ತುಗಳನ್ನು ಕಟ್ತಾರೆ.
ಹ್ಞೂ, ಹೆಂಗೆ ಸರ್ ಅದು ವರ್ಕ್ ಆಗ್ತಾ ಇದ್ದಿದ್ದು? ಹ್ಞೂ ಹ್ಞೂ
ಇದನ್ನು ಹೊಂಡದಲ್ಲಿ ಇಡ್ತಾರೆ. ಹೊಂಡದಲ್ಲಿಟ್ಟು ಆ ಮೇಲಿನ ಇದು ಕಾಣ್ತದಲ್ಲ, ಅದಕ್ಕೊಂದು ದೊಡ್ಡ ಭೀಮ ಹಾಕ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಎರಡು ಕೋಣ ಕಟ್ಟುವಂಥದ್ದು.
ಹ್ಞೂ ಹ್ಞೂ
ಆ ಕೋಣ ತಿರುಗಿದಾಗ ಆ ಸೈಡಲ್ಲಿ ಎರಡು ಸೈಡಲ್ಲಿ ಕಬ್ಬು ಕೊಡ್ತಾರೆ, ಅದರ ಜ್ಯೂಸ್ ಬರ್ತದೆ.
ಓಕೆ. ಹಾಂ,
ನಂತರ ಇದಕ್ಕೆ ಕೊಪ್ಪರಿಗೆ ಅಂತ ಹೇಳ್ತೇವೆ.
ಇಲ್ಲಿ ಪಾತ್ರೆಗಳೆಲ್ಲ ದೊಡ್ಡ ದೊಡ್ಡದು ನೋಡ್ತೀವಲ್ಲ.
ಹಾಂ, ಅದೆಲ್ಲ ಕೋಪರ್, ಅಷ್ಟು ದೊಡ್ಡ ಪಾತ್ರೆಗಳು ಕೋಪರ್, ಅದರಲ್ಲಿ ಬೆಲ್ಲ ಮಾಡುವಂಥದ್ದು.
ಓಕೆ ಓಕೆ. ಹಾಂ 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 ಹಾಂ, ಅಂದರೆ ಒಂದು ದಿನಕ್ಕೆ ಎಷ್ಟು ಕಡಿಮೆ ಬೆಲೆ ತಯಾರಾಗ್ತೈತೆ ಅನ್ಸುತ್ತೆ ಅಲ್ಲ?
ಅಂದರೆ ಅದರಲ್ಲಿ ಒಂದು ಎರಡು ಮೂರು ಸಾರಿ ಮಾಡ್ತಿದ್ರು ಬೆಲ್ಲ.
ಹ್ಞೂ, ಮತ್ತು ಚಿಕ್ಕ ಚಿಕ್ಕದು ನೋಡ್ತೀವಿ, ದೊಡ್ಡದು ನೋಡ್ತೀವಿ, ಅದೇ ಥರದ್ದು.
ಹಾಂ, ಇದು ಸಣ್ಣದು, ಅದು ದೊಡ್ಡದು.
ಹಾಂ, ಅಚ್ಚುಗಳದಲ್ಲಿ ಶೇಪ್ ಎಲ್ಲ ಬರುತ್ತಲ್ಲ, ಹಂಗೆ ಸಣ್ಣದು ದೊಡ್ಡದು ಎಲ್ಲ ಮಾಡ್ತಾಯಿದ್ರು.
ನಿಮಗೆ ಬೆಲ್ಲ ಆಗಿನ ಕಾಲದಲ್ಲೆಲ್ಲ ಇದೆ, ನೀರು ಬೆಲ್ಲವೇ ಬರುವುದು, ಅಚ್ಚು ಬೆಲ್ಲ ಯಾರಿಗೂ ಸಿಗ್ತಿರಲಿಲ್ಲ.
ನಾವು ಜೋನಿ ಬೆಲ್ಲ ಅಂತೀವಲ್ಲ ಆ ರೀತಿಯಾಗಿ.
ಹಾಂ, ಜೋನಿ ಬೆಲ್ಲ ಅಲ್ಲ, ಜೋನಿ ಬೆಲ್ಲ ಅದು ಕುದ್ದು ಕುದ್ದಾಗುವಂಥದ್ದು.
ಹಾಂ, ಓಕೆ
ಇದು ನೀರು ಬೆಲ್ಲ ಅಂತ ಹೇಳ್ತೇವೆ.
ಓಕೆ. ನೀವು ಟೇಸ್ಟ್ ಮಾಡಿದ್ದೀರಾ ಸರ್?
ಹಾಂ, ನಾನು ಟೇಸ್ಟ್ ಮಾಡಿದ್ದೇನೆ, ನಾನು ಬಿಸಿ ಬಿಸಿಯೇ ಟೇಸ್ಟ್ ಮಾಡಿದ್ದೇನೆ.
ನಾನು ನೀರು ನೀರು ಬೆಲ್ಲನೂ ತಗೊಂಡಿಲ್ಲ ಸರ್.
ಹಾಂ
ಇವಾಗ ಅಚ್ಚು ಮಾಡೋದಕ್ಕಿಂತ ಮುಂಚೆ ನೀರೆಲ್ಲ ಸುತ್ತಾ ಇರುತ್ತಲ್ಲ ಬೆಲ್, ಅಷ್ಟೇ, ಅದನ್ನ ಸ್ಟೋರೇಜ್ ಮಾಡೋರು ಬಾಟಲ್ ರೂಪದಲ್ಲೇ ಕೊಡ್ತಾ ಇದ್ದಿದ್ದು ಲಿಕ್ವಿಡ್.
ಹಾಂ ಅನ್ ಅತ್ತ ಬೆಲ್ಲಗಳು. ಹಾಂ, ಬಾಟ್ಲ್ ಅಂತ ಹೇಳಿದ್ರೆ ಹಾಂ ಡಬ್ಬದಲ್ಲಿ ಹಾಕಿ ಕೊಡುವಂಥದ್ದು.
ಅದು ಇವಾಗ ನಾವು ಜೋನಿ ಬೆಲ್ಲ ತಿಂತೀವಲ್ಲ ಆ ಥರನೂ ಕೂಡ ಪಾಕದ ಥರ ಇರಲ್ಲ, ನೀರು ಥರನೇ
ಹಾಂ, ಪಾಕ ಇರಲಿಲ್ಲ, ಒಂದು ಹೊಯ್ಗೆ ಥರ ಇರ್ತದೆ ಅದು ತಿನ್ನಲಿಕ್ಕೆ. ಅದರ ಟೇಸ್ಟ್ ಒಂದು ಬೇರೆ.
ಪಾಯಸದ ಥರ ಇರುತ್ತೆ ಅನ್ಸುತ್ತಲ್ಲ.
ಹಾಂ ಹಾಂ, ಅದು ತುಂಬ ಟೇಸ್ಟ್.
ಭಾರಿ ಎಂಜಾಯ್ ಮಾ ನಾವೆಂತೂ ಮಿಸ್ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ ಮುಂಚಿನ ಕಾಲದಲ್ಲಿ ಒಂದು ಮನೆಗಳಿಗೆ ಯಾವುದಕ್ಕೂ ರೋಡ್ ಇರಲಿಲ್ಲಲ್ಲ, ಓಣಿ ಥರ ಹೋಗಬೇಕು, ಅದು ಸಿಸ್ಟಮ್ಗಳಿಲ್ಲಿ.
ಹ್ಞೂ ಹ್ಞೂ ಹಾಂ, ಆ ಓಣಿ ಸಿಸ್ಟಮು ತಗೊಬಂದಿದ್ದೀರಾ.
ಇಲ್ಲಿ ತಂದೆ ಅವರು ಶೆಣೈ ತಂದಿದ್ದಾರೆ ನೋಡಿ.
ಓಕೆ, ಅಂದರೆ ಒಂದು ಜನಜೀವನ ಪದ್ಧತಿ ಹೇಗಿತ್ತು ಒಂದು ಊರುಗಳಲ್ಲಿ.
ಹೇಗಿತ್ತು ಮುಂಚಿನ ಕಾಲಗಳಲ್ಲಿ, ಹೇಗಿತ್ತು.
ಹಾಂ
ನಾವು ಇನ್ನೊಂದು ಮನೆಗೆ ಹೋಗುವಾಗ ಒಂದು ಮನೆ ಹಿಂದೆ ಹಿಂದೆಲ್ಲೇ ಹೋಗಬೇಕು, ಆ ಸಿಸ್ಟಮ್ಗಳಿದೆಲ್ಲ.
ಹಾಂ ಹಾಂ ಹೌದು.